ಸ್ನೇಹಿತರೆ, 9ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ 2024ರ ಕನ್ನಡ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ 9ನೇ ತರಗತಿಯ ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಕನ್ನಡ ವಿಷಯದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024, ಕನ್ನಡ ವಿಷಯ 9ನೇ ತರಗತಿಗೆ 100 ಅಂಕದ 3 ಗಂಟೆ 15 ನಿಮಿಷದ. ಈಗ ಮೇನ್ ಪ್ರಶ್ನೆ ಸಂಖ್ಯೆ 1 ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಅದರಲ್ಲಿ ಏನ್ರಪ್ಪ ದೈವದವರು ಏನು ಹೇಳ್ತಾರೆ ಹೇಳ್ರಿ. ಈ ವಾಕ್ಯದಲ್ಲಿ ಸಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರವನ್ನು ಒಳಗೊಂಡಂತಹ ಪದ ಯಾವುದು ಅಂತಂದರು. ಇಲ್ಲಿ ನೋಡ್ರಿ, ಸಜಾತಿನೂ ಇರಬೇಕು, ವಿಜಾತಿ ಇರಬೇಕು. ಅಂದ್ರೆ ಅದರ ಸೇಮ್ ಒತ್ತಿತ್ತರ, ಈಗ ಪದ ಪದ ಒತ್ತು, ರದ ರದ ಒತ್ತರ ಅದು ಸಜಾತಿ. ಇನ್ನು ಒಂದು ಅಕ್ಷರಕ್ಕೆ ಬೇರೆ ಒತ್ತಿತ್ತಾಗ ಅದು ವಿಜಾತಿಯ ಸಂಯುಕ್ತಾಕ್ಷರ ಆಗ್ತದೆ. ಹಂಗಾರೆ ದೈವದವರು ಇಲ್ಲಿ ಕೇವಲ ಏನದಂದ್ರೆ ವಿಜಾತಿ ಸಂಯುಕ್ತಾಕ್ಷರ ಅದು. ಏನ್ರಪ್ಪ ಇದರಲ್ಲಿ ಎರಡೂ ಏನದಾವ ಅಂದ್ರೆ ಸಜಾತಿ ವಿಜಾತಿ ಎರಡೂ ಸಂಯುಕ್ತಾಕ್ಷರಗಳಿರೋದ್ರಿಂದ ಏನ್ರಪ್ಪ ಇದು ರೈಟ್ ಆನ್ಸರ್ ಆಗ್ತದೆ. ಎಲ್ಲ ಮಕ್ಕಳಿಗೂ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕು ಇರುತ್ತದೆ. ಇಲ್ಲಿ ಪಿತ್ರಾರ್ಜಿತ ಎಂಬ ಪದವು ಈ ಸಂಧಿಗೆ ಉದಾಹರಣೆ. ವೃದ್ಧಿ ಸಂಧಿ, ಯಣಸಂಧಿ, ಗುಣಸಂಧಿ, ಲೋಪಸಂಧಿ. ಪಿತ್ರಾರ್ಜಿತ ಅನ್ನೋದು ಇದು ಯಣಸಂಧಿ ಆಗ್ತದೆ. ಏನಾಗ್ತದೆ? ಯಣಸಂಧಿ ಆಗ್ತದೆ. ರಾಮನಿಗೆ ವಿಪರೀತ ತಲೆನೋವು ಬಂದಿದ್ದರಿಂದ ಅವನು ಆಸ್ಪತ್ರೆಗೆ ಹೋದನು. ಇಲ್ಲಿ ತಲೆನೋವು ಎಂಬ ಪದವು ಈ ಸಮಾಸಕ್ಕೆ ಉದಾಹರಣೆ. ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ. ತಲೆಯ ನೋವು ತಲೆನೋವು ಆಗ್ತದೆ. ಇದು ತತ್ಪುರುಷ ಸಮಾಸ ಆಗ್ತದೆ. ಯಾವ ಸಮಾಸ? ತತ್ಪುರುಷ ಸಮಾಸ. ಇನ್ನು ನಾಲ್ಕನೇ ಪ್ರಶ್ನೆ, ಅರಮನೆಯ ಮೊದಲ ಅಂತಸ್ತಿನಲ್ಲಿ ಪುಟ್ಟ ದೇವಾಲಯವಿದೆ. ಈ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಕೂಡಿದೆ. ಇಲ್ಲಿ ಸಪ್ತಮಿ ವಿಭಕ್ತಿಗೆ ಉದಾಹರಣೆಯಾದ ಪದ ಚಿತ್ರ ಕೆಲಸಗಳಿಂದ, ಅರಮನೆಯಲ್ಲಿ, ಹಾಲುಗಲ್ಲಿನಲ್ಲಿ, ಅಂತಸ್ತಿನಲ್ಲಿ. ನೋಡಿ, ಸಪ್ತಮಿ ಏನಾಗ್ತದ್ರೆ ಅಲ್ಲಿ ಪ್ರಥಮವು ದ್ವಿತೀಯ ಅನ್ನೋ ತೃತೀಯ ಚತುರ್ಥಿಗೆ ಪಂಚಮಿ ದಶೆಯಿಂದ ಸಪ್ತಮಿ ಅಲ್ಲಿ ಬರ್ತದೆ. ಸಪ್ತಮಿ ಏನು ಬರ್ತದೆ ಅಲ್ಲಿ, ಅದಕ್ಕಾಗಿ ಇಲ್ಲಿ ಅಲ್ಲಿ is A right answer.
ಇನ್ನು ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಇಲ್ಲಿ ಕಾರ್ಯ ಎಂಬ ಪದದ ತದ್ಭವ ರೂಪ ಏನು? ಆಪ್ಷನ್ ಎ ಕಜ್ಜ, ಕ್ರಿಯೆ, ಕರ್ಮ, ಕಂಚು. ಕಾರ್ಯ ಎಂಬ ಪದದ ತದ್ಭವ ರೂಪ ಕಜ್ಜ ಆಗ್ತದ. ಕಾಯ, ಕಜ್ಜ. ಇನ್ನು ಆರನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಗಮನಿಸಿ ಸರಿ ಉತ್ತರವನ್ನು ಆಯ್ಕೆ ಮಾಡಿರಿ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ವಿದ್ಯಾರ್ಥಿಗಳಾದ ನಾವು ಪಾಠವನ್ನು ಸರಿಯಾಗಿ ಕೇಳೋಣ. ಭೀಮನಿಗೆ ಶುಭವಾಗಲಿ. ಇವುಗಳಲ್ಲಿ ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾದ ವಾಕ್ಯಗಳು 1 ಮತ್ತು 2 ಮಾತ್ರ, 2 ಮತ್ತು 3 ಮಾತ್ರ, 1 ಮತ್ತು 2 ಮತ್ತು 3 ಸರಿ, 1 ಮತ್ತು 3 ಸರಿ. ವಿದ್ಯಾರ್ಥಕ ಅಂದಾಗ ಇಲ್ಲೆಲ್ಲವೂ ವಿದ್ಯಾರ್ಥಕ ವಾಕ್ಯಗಳೇ, ಆದ್ದರಿಂದ 1, 2, 3, 3 ಸರಿ ಆಗ್ತಾವು. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 2, ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧದ ಸಂಬಂಧಿ ಪದವನ್ನು ಬರೆಯಿರಿ. ಒಮ್ಮೆ ದೇವ ಸಭೆ ನಡೆದಿದ್ದಾಗ ಇಂದ್ರನು ಭೂಲೋಕದಲ್ಲಿ ಸತ್ಯವಂತ ಅರಸ ಯಾರು ಎಂಬ ವಶಿಷ್ಠರಲ್ಲಿ ವಿಚಾರಿಸಿದನು. ಆಗ ಅವನು ಅಯೋಧ್ಯವನ್ನಾಳುತ್ತಿರುವ ಹರಿಶ್ಚಂದ್ರನ ಹೆಸರನ್ನು ಹೇಳಿ ಆತನ ಸತ್ಯನಿಷ್ಠೆಯನ್ನು ವಿವರಿಸಿದನು. ವಶಿಷ್ಠ ಹೇಳಿದ್ದನ್ನೆಲ್ಲ ವಿರೋಧಿಸುವ ಸ್ವಭಾವದವನಾದ ವಿಶ್ವಾಮಿತ್ರ ಅದನ್ನು ಅಲ್ಲಗಳೆದನು. ಸಾಲದ್ದಕ್ಕೆ ಹರಿಶ್ಚಂದ್ರನ ಬಾಯಿಂದ ಸುಳ್ಳು ಹೇಳಿಸಿಯೇ ಸಿದ್ಧ ಎಂದು ಪಂಥವೊಡ್ಡಿದನು. ಇಲ್ಲಿ ಅರಸ ರೂಢನಾಮ ಆದ್ರೆ ಅಯೋಧ್ಯೆ ಏನು? ಅರಸ ರೂಢನಾಮ ಆದ್ರೆ ಅಯೋಧ್ಯೆ ಅಂಕಿತ ನಾಮ ಆಗ್ತದೆ. ವಿಚಾರಿಸಿದನು ವಿಚಾರಿಸು, ವಿವರಿಸಿದನು ವಿವರಿಸು ಆಗ್ತದೆ. ಪಂಥವೊಡ್ಡು ಅಂದ್ರೆ ಸವಾಲು, ಅಲ್ಲಗಳೆ ಅಂದ್ರೆ ನಿರಾಕರಿಸು. ಸತ್ಯ ಇದ್ರ ವಿರುದ್ಧ ಪದ ಸುಳ್ಳು, ಸ್ವಭಾವ ಅಸ್ವಭಾವ ಆಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 3, ಕೊಟ್ಟಿರುವ ನಾಟಕದ ಸಂಭಾಷಣೆಯನ್ನು ಓದಿ 11ರಿಂದ 14ನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಮಹಾರಾಣಿ ಹೇಳ್ತಾಳೆ, ಮಹಾರಾಣಿ ಅದಕ್ಕೆ ಹೇಳ್ತಾಳೆ, ಮಹಾಮಂತ್ರಿಗಳೇ, ಅವಸರದಲ್ಲಿ ಮಂತ್ರಾಲೋಚನೆಯ ಸಭೆ ಕರೆಯುವ ಅವಶ್ಯಕತೆ ಇದೆ ಎಂದು ಕೋರಲು ಕಾರಣವೇನು? ರಾಜ್ಯದಲ್ಲಿ ಎಲ್ಲವೂ ಕ್ಷೇಮವಷ್ಟೇ ಅಂತ ಹೇಳ್ತಾಳೆ. ಆವಾಗ ವರ್ಧಮಾನ ಸಿದ್ಧಾಂತದ ಹೇಳ್ತಾಳೆ, ತಾಯಿ, ಪ್ರಜೆಗಳೆಲ್ಲರೂ ಕ್ಷೇಮವಾಗಿದ್ದಾರೆ, ರಾಜ್ಯವು ಸುಭಿಕ್ಷವಾಗಿದೆ. ಗೋವೆಯ ಪೋರ್ಚುಗಲ್ ಗವರ್ನರ್ ಲೂಯಿ ಅಟಾಯಿಲ್ ಉದ್ಘಾಟನದ ಪತ್ರವೊಂದನ್ನು ಕಳುಹಿಸಿದ್ದಾನೆ. ಮಹಾರಾಣಿ, ಏನಿದೆ ಪತ್ರದಲ್ಲಿ? ಸಿದ್ಧಾಂತ ಹೇಳ್ತಾನೆ, ಕಾರಬಾರಿಗಳೇ, ಪತ್ರವನ್ನು ಓದಿರಿ. ಅವಾಗ ಸತ್ರಾಜಿತ ಹೇಳ್ತಾನೆ, ಹಾಡುವಳ್ಳಿ ಗೆರೆಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿ ಅಟ್ಟಾಯಿಟಿಯೇ ಇಡಿಯ ಶುಭಾಶಯಗಳು. ಅವಸರದಲ್ಲಿ ಸಭೆ ಕರೆಯಲು ಕಾರಣವೇನು? ಕಾರಣ ಪತ್ರ ಬರೆದ ಕಾರಣ. ಅಂದರೆ ಈ ರೀತಿಯ ಒಂದು ಪತ್ರ ಬರೆದ ಕಾರಣನ ಅವಸರದಲ್ಲಿ ಸಭೆ ಕರೆಯಲಾಗ್ತು. ಉದ್ಘಾಟನೆಯಿಂದ ಪತ್ರ ಬರೆದವರು ಯಾರು? ಯಾರಂದ್ರೆ ಯಾರು ಇವು ನೋಡ್ರಿ, ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟ್ಟಾಯಿಟ್. ಇನ್ನು ಮಹಾಮಂತ್ರಿಯ ಹೆಸರೇನು? ಮಹಾಮಂತ್ರಿಯ ಹೆಸರು ವರ್ಧಮಾನ ಸಿದ್ಧಾಂತಿ. ವರ್ಧಮಾನ ಸಿದ್ಧಾಂತಿ. ಇನ್ನು ಲೂಯಿ ಅಟ್ಟಾಯಿಟಿ ಬರೆದ ಪತ್ರದಲ್ಲಿ ಆರಂಭಿಕ ಸಾಲುಗಳನ್ನು ತಿಳಿಸಿ. ಆರಂಭಿಕ ಸಾಲುಗಳು ಅಂದ್ರೆ ಹಾಡುವಳ್ಳಿ ಗೆರೆಸೊಪ್ಪೆಗಳ ಮಹಾರಾಣಿಗೆ ಗೋವಾ ಗವರ್ನರ್ ಲೂಯಿ ಅಡ್ಡಾಟಿ ಶುಭಾಶಯಗಳು ಅಂತ ಬರ್ದ. ಇದು ನಾಲ್ಕನೇ ಉತ್ತರ ಆಗ್ತದ. ಇನ್ನು ಕೊಟ್ಟಿರುವ ಪದ್ಯ ಭಾಗವನ್ನು ಓದಿ 15, 16ನೇ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತಾ ದೀವಿ ನಾನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ. ಇಲ್ಲಿ ಬಿದಿರು ಹೇಗೆ ಬೆಳೆಯಿತು? ಬಿದಿರು ಹುಲ್ಲಾಗಿ ಬೆಳೆಯಿತು. ಮೊದಲು ಹುಲ್ಲಿತ್ತು, ಆಮೇಲೆ ಬಿದಿರಾಗಿತ್ತು. ಅಂದ್ರೆ ಹುಟ್ಟುತ್ತಾ ಹುಲ್ಲು ನಾನಾಗಿದ್ದೆ ಅಂದ್ರೆ ನಾ ಹೆಂಗಿದ್ದೆ? ಹುಲ್ಲಾಗಿದ್ದೆ ಅನ್ನೋದೈತಿ. ನಾನು ಹುಲ್ಲಾಗಿದ್ದೆ ಅನ್ನೋದು ಪ್ರಶ್ನೆ. ಬಿದಿರು ಉಪಯೋಗವೇನು? ಬಿದಿರನ್ನು ಎದಕ್ಕೆ ಬಳಕೆ ಮಾಡ್ತಾರೋ? ಬಿದಿರನ್ನು ತೊಟ್ಟಿಲ ತಯಾರು ಮಾಡೋಕೆ ಬಳಕೆ ಮಾಡ್ತಾರೆ. ತೊಟ್ಟಿಲು ತಯಾರಿಸಲು ಬಳಕೆ ಮಾಡ್ತಾರೆ. ಇನ್ನು ಮೂರನೇ ಪ್ರಶ್ನೆ, ಕೊಟ್ಟಿರುವ ಗದ್ಯ ಭಾಗದ ಸಾರಾಂಶವನ್ನು ಓದಿ 17ನೇ ಪ್ರಶ್ನೆಗೆ ಉತ್ತರವನ್ನು ಬರೆಯಿರಿ. ಅಲ್ಲಲ್ಲಿ ಚದುರಿ ಹೋಗಿದ್ದವರನ್ನೆಲ್ಲ ಕರೆದು ಒಟ್ಟಿಗೆ ಸೇರಿಸಿಕೊಂಡು ಬಸ್ಸು ಹೊರಟಿದೆ. ಹೋಳೆ ದಾಟಿದ ಖುಷಿಯಲ್ಲಿ ಓಡತೊಡಗಿದೆ ನಾಗಾಲೋಟದಲ್ಲಿ. ಯಾವ ಖುಷಿಯಲ್ಲಿ ಓಡತೊಡಗಿದೆ? ಯಾವ ಖುಷಿಗೆ? ಯಾವಂದ್ರೆ ಅಲ್ಲಲ್ಲಿ ಚದುರಿ ಹೋಗಿದ್ದ ಕಡೆ ಹೊಟ್ಟೆ ಸೇರಿಕೊಂಡಿರೋದ್ರಿಂದ ಆ ಖುಷಿಗೆ ನಾಗಾಲೋಕದಲ್ಲಿ ಏನಾಗಿದೆ? ಓಡಿಗಿದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳು ಉತ್ತರಿಸಿ. ಕೆಳಗಿನ ಗದ್ಯ ಭಾಗವನ್ನು ಓದಿ 18 ಮತ್ತು 19ನೇ ಪ್ರಶ್ನೆಗೆ ಉತ್ತರ ಬರೀರಿ. ಆದರೆ ಅದಕ್ಕೆ ನಾನೊಪ್ಪಲ್ಲ ಗೌಡಪ್ಪ, ಈರಣ್ಣ ಹೇಳಿದ. ನಾನು ಹಣ ಕೊಟ್ಟಿದ್ದು ಮಣ್ಣಿಗೆ ಹೊರತು ಅದರಲ್ಲಿ ಸಿಕ್ಕೋ ಹೊನ್ನಿಗಲ್ಲ. ಈ ಹೊನ್ನು ಬೀರಣ್ಣಂದೇ. ಯಾಕೆ ಅಂತೀರೋ? ಆ ಹೊಲ ಇವನ ಪಿತ್ರಾರ್ಜಿತ ಆಸ್ತಿ. ಏನು ಕಷ್ಟ ಬಂತು ಅಂತ ನನಗೆ ಮಾರಿದೆ. ಮಾರೋವಾಗ ಅದರಾಗಿನ ಹೊನ್ನು ನಿಂದೇ ಅಂತ ಹೇಳಿರಲಿಲ್ಲ. ಅಂದ ಮೇಲೆ ಹೊನ್ನು ಅವಂದೇ ನಂದಲ್ಲ.
ಅಂದಂಗಾಯ್ತು. ತಂಬುಲ ಉಗದ ಮ್ಯಾಲೆ ಮತ್ತೆ ಎತ್ತಿ ಬಾಯಾಗಾಕ್ಕೊಳ್ ಕೆಟ್ಟತನ ಬ್ಯಾಡ. ಹೊನ್ನು ಹೊಲ್ಲ ಕೊಂಡುಕೊಂಡ ಈರಣ್ಣಂದೆ. ಅವನು ತಗೊಳ್ಳೋಹಂಗ ಮಾಡಿ ಉಪಕಾರ ಮಾಡಬೇಕು ದೈವದವರು ಎಂದು ಬೇಡಿದ ಬೀರಣ್ಣ. ಕಟ್ಟೆಯ ಮೇಲಿದ್ದ ದೈವದವರು ಏನೂ ತೋಚಲಿಲ್ಲ. ಕಡೆಗೆ ಮುಖ್ಯಸ್ಥರಾದ ಕೇತಮಲ್ಲ ಹೇಳಿದ, ಹೋಗಲಿ ಬಿಡಿ, ಇಬ್ಬರೂ ಬ್ಯಾಡವಾದ ಹೊನ್ನು ರಾಜ್ಯದ ಬೊಕ್ಕಾಸಕ್ಕೆ ಸೇರಲಿ ಎಂದ. ಹೊನ್ನು ಯಾರದ್ದನ್ನ ಎಂಬುದು ತಿಳಿಸಿ. ಹೊನ್ನು ಯಾರದು ಎಂಬುದನ್ನು ತಿಳಿಸಿ. ಹೊನ್ನು ಯಾರ್ದಂದ್ರೆ ಅದು ಸಿಕ್ಕಿರ್ತಕ್ಕಂಥದ್ದು ಹೊನ್ನು, ಅದು ಪಿತ್ರಾರ್ಜಿತವಾಗಿರ್ತಕ್ಕಂಥ ಒಂದು ಹೊಲದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಪಿತ್ರಾರ್ಜಿತವಾಗಿರ್ತಕ್ಕಂಥ ಒಂದು ಆಸ್ತಿಯಾಗಿರ್ತದೆ. ಕೇತಮಲ್ಲನ ನಿರ್ಣಯವನ್ನು ನೀವು ಒಪ್ಪುವಿರ ಏಕೆ ತಿಳಿಸಿ. ಎಸ್, ಒಪ್ಪುವರು. ಯಾಕಂದ್ರೆ ಅದು ಅವನ ಆಸ್ತಿ ಅಲ್ಲ, ಅದು ಹೊಲದಲ್ಲಿ ಸಿಕ್ಕಿರೋದ್ರಿಂದ ಅದು ಒಪ್ಪಬೇಕಾಗ್ತದೆ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ 20, 21ನೇ ಪ್ರಶ್ನೆಗೆ ಉತ್ತರಿಸಬೇಕು. ಇಲ್ಲಿ ಡೋಲು ಬಾರಿಸ್ತಕ್ಕಂಥ ದೃಶ್ಯ, ಆಮೇಲೆ ನಾಗಕನ್ನಿಕೆಯನ್ನು ಹೊಂದಿರತಕ್ಕಂಥ ಖಡ್ಗನ ಹಿಡಿದಂಥ ಅವು ಡ್ಯಾನ್ಸ್ ಮಾಡ್ತಕ್ಕಂಥ ಒಂದು ದೃಶ್ಯ ಇಲ್ಲಿ ಕಂಡು ಬರ್ತದೆ. ಅಂದರೆ ಚಿತ್ರ ಜನಪದ ಕಲಾ ಪ್ರಕಾರ ಯಾವ ಯಾವ ಸಂದರ್ಭಗಳಲ್ಲಿ ಬಳಕೆಯಾಗಿದೆ ಅನ್ನೋದನ್ನು ತಿಳಿಸಿ. ಕುಣಿತದ ವೇಷಭೂಷಣ ಹೇಗಿರುತ್ತವೆ ತಿಳಿಸಿ ಅಂತ ಕೇಳಿದರು. ಅದೇ ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿಬೇಡ. ಈ ತತ್ವಪದದಲ್ಲಿ ಮೌಲ್ಯವನ್ನು ಬರೆಯಿರಿ. ನೋಡಿ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕೆ ಬೇಡ ಅಂದ್ರೆ ಯಾರು ಮಾತಾಡ ಪ್ರಸಿದ್ಧವಾಗಿ ಮಾತಾಡಲ್ಲ ಅವನ ಜೊತೆಗೆ ನೀ ಸ್ನೇಹ ಮಾಡಬೇಡ. ಈ ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ ಅಂದರೆ ಹೀನ ಮನುಷ್ಯ ಉಚ್ಚ ಮನಸ್ಸಿನಿರ್ತಕ್ಕಂಥಂದ್ರೆ ಇಲ್ಲಿ ಸ್ನೇಹಿತ ಉತ್ತಮವಾಗಿರ್ತಕ್ಕ ಯಾರ ಸ್ನೇಹಿತರು ಮಾಡಬೇಕು ಅಂದ್ರೆ ಪವಿತ್ರವಾದ ಸ್ನೇಹ ಅಂತ ಒಂದು ಅರ್ಥವನ್ನು ಕೊಡ್ಬೋದು. ಅಂದ್ರೆ ಇದರ ಮೌಲ್ಯ ಏನಂದ್ರೆ ಪವಿತ್ರವಾದ ಸ್ನೇಹದ ಬಗ್ಗೆ ಅದ. ಮಲ್ಲಿಗೆ ಎಲ್ಲದ ಸಂಪಿಗೆ ಎಲ್ಲದೆ ದಾಳಿಂಬೆ ಮಲ್ಲಪ್ಪ ಚಂದೆಂ ಗಲ್ಲದೆ ಮಾವಲ್ಲದೆ ಕೌಂ ಗಲ್ಲದೆ ಗಿರಮಡೆಗಳೆಂಬ ನಾಡೋಜ. ಈ ಪದ್ಯದ ನಾಡಿನ ಪ್ರಕೃತಿಯ ರವಿ ಹೇಗೆ ವರ್ಣಿಸಿದ್ದಾರೆ? ಈ ರೀತಿ ಪ್ರಶ್ನೆಗಳು ಮುಂದಿರ್ತಕ್ಕಂಥ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರವನ್ನು ನೋಡಿಕೊಳ್ಬೇಕಾಗ್ತದೆ. ಈ ರೀತಿ ಬರ್ತಕ್ಕಂಥ ಪ್ರಶ್ನಾವಳಿಗಳು ಇವು ದೊಡ್ಡ ಉತ್ತರ ಇರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಕಾಲಕೃತಿ ಪ್ರಶ್ನೆ ವಾಕ್ಯ ರೂಪದಲ್ಲಿ ಬರೀಬೇಕಾಗ್ತದೆ. ಇಲ್ಲಿ ಸಂಕ್ಷಿಪ್ತವಾಗಿ ಕೊಡಲಾಗ್ಯದ, ಇವನ್ನ ಬರೀಬೇಕು. ಇಷ್ಟು ಇದ್ರ ಬಗ್ಗೆ ಅದ. ಇಷ್ಟು ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಇವುಗಳಿಗೆ ಸಂಬಂಧಿಸಿದ ಏನಾದರೂ ಗೊಂದಲ ಇದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.